ಮಂಚೇನಹಳ್ಳಿಅಲಾಸ್ತಿಮ್ಮನಹಳ್ಳಿ ದೊಡ್ಡಮ್ಮ ದೇವಿಯ ಜಾತ್ರಾ ಮಹೋತ್ಸವ ಸುಮಾರು 5 ದಿನಗಳಿಂದ ನಡೆಯುತ್ತಿರುವ ಜಾತ್ರಾ ಮಹೋತ್ಸವ. ಜಾತ್ರಾ ಮಹೋತ್ಸವ ಹಿನ್ನೆಲೆ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿರುವ ದೊಡ್ಡಮ್ಮ ತಾಯಿ. ಜಾತ್ರಾ ಮಹೋತ್ಸವ ಹಿನ್ನೆಲೆ ರಾಜ್ಯದ ನಾನಾ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಭಾಗಿ. ಚಿಕ್ಕಬಳ್ಳಾಪುರ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಜಾತ್ರಾ ಮಹೋತ್ಸವದಲ್ಲಿ ಭಾಗಿ. ಪ್ರತಿ ವರ್ಷ ಜನವರಿಯಲ್ಲಿ ನಡೆಯುವ ದೊಡ್ಡಮ್ಮ ತಾಯಿ ಜಾತ್ರಾ ಮಹೋತ್ಸವ. ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವ ಭಕ್ತರಿಗೆ ಮಾಂಸದೂಟದ ವ್ಯವಸ್ಥೆ. ಮುದ್ದೆ, ಬಿರಿಯಾನಿ, ಚಿಕನ್ ಮತ್ತು ಮಟನ್ ಸಾಂಬಾರ್, ಅನ್ನ ರಸಂ ಸವಿದ ಭಕ್ತರು. ಸುಮಾರು 250ಕ್ಕೂ ಅಧಿಕ ಕುರಿಗಳು ಮತ್ತು ಕೋಳಿಗಳು, 5 ಟನ್ಗಳಿಗೂ ಅಧಿಕ ಮಾಂಸದಿಂದ ತಯಾರಾಗಿದ್ದ ಊಟ. ಪ್ರತಿ ವರ್ಷದಂತೆ ಈ ವರ್ಷವೂ ಬಹಳ ವಿಜೃಂಭಣೆಯಿಂದ ನಡೆದ ಜಾತ್ರಾ ಮಹೋತ್ಸವ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚೇನಹಳ್ಳಿ ತಾಲೂಕಿನ ಅಲಾಸ್ತಿಮ್ಮನಹಳ್ಳಿಯ ದೊಡ್ಡಮ್ಮ ತಾಯಿ ದೇವಸ್ಥಾನ. ಬ್ಯೂರೋ ರಿಪೋರ್ಟ್ ಶಿವರಾಜ್ ನೇಸರ, ದೊಡ್ಡಬಳ್ಳಾಪುರ.
ನಾವು ಇಲ್ಲಿ ಒಂದ್ ವರ್ಷದಿಂದ ಬರ್ತಾ ಇದ್ದೀವಿ. ನಮ್ದು ಬಾಗ್ಲೂರು, ಯಲಹಂಕ ತಾಲೂಕು ಬಾಗ್ಲೂರಲ್ಲಿ ಮಾರೇನಹಳ್ಳಿ ಅಂತ, ಮಾರೇನಹಳ್ಳಿ. ಮಗು ನಮ್ ಇಲ್ಲಿ ಒಂದ್ ವರ್ಷದಿಂದ ಬಂದಾಗಿಂದ ನಮ್ಮ ಯಜಮಾನ್ ಕಡೆಯಿಂದ ಅವ್ರಿಗೂ ಒಳ್ಳೇದಾಗಿ ಮತ್ತೆ ನನ್ನ ಮದ್ವೆ ಕೂಡ ಚೆನ್ನಾಗಾಯ್ತು ಆ ದೇವ್ರ ಆಶೀರ್ವಾದದಿಂದ. ಮತ್ತೆ ಒಂದ್ ಮದ್ವೆ ಆದ್ಮೇಲೆ ಒಂದ್ ತಿಂಗಳಿಗೆ ದೇವಸ್ಥಾನಕ್ಕೆ ದರ್ಶನ ಮಾಡಕ್ ಬಂದ್ವಿ. ದೇವಿರ ಆಶೀರ್ವಾದದಿಂದ ನಮ್ಗೆ ಒಂದ್ ವರ್ಷ ಒಳಗಡೆ ನಿಮ್ಗೆ ಸಂತಾನ ಕೊಡ್ತೀವಿ ಅಂತ ಗಂಡ್ ಮಗು ಜನನ ಆಯ್ತು. ಅಮ್ಮ ಅವರೇ ಕೊಟ್ಟಿದ್ ನಮ್ಗೆ. ದೇವ್ರ ಆಶೀರ್ವಾದನೇ ನಮ್ಗೆ ಫುಲ್ ಇದೆ, ದೇವ್ರ ಆಶೀರ್ವಾದ. ಪ್ರತಿ ವಾರ ಅಂದ್ರೆ ತಿಂಗ್ಳಾಗ ಒಂದ್ಸರಿ ಇಲ್ಲ 2 ತಿಂಗ್ಳಿಗೆ ಒಂದ್ಸರಿ ಬಂದು ದೇವಿ ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಮಗು ಆರೋಗ್ಯವಾಗಿದೆ ಇವಾಗ, ದೇವ್ರ ಆಶೀರ್ವಾದ, ಎಲ್ಲ ದೇವ್ರ ದೊಡ್ಡಮ್ಮನ ಆಶೀರ್ವಾದ.
ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ದೊಡ್ಡಮ್ಮ ತಾಯಿ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಏನೆಲ್ಲ ಪ್ರಿಪರೇಷನ್ ಆಗಿತ್ತು, ಯಾವ್ಯಾವ ರೀತಿ ಮಾಡ್ತಾ ಇದ್ದೀರಾ?
ನೋಡಿ, ತಾಯಿ ಕುಲದೇವತೆ, ಈ ಮಹಾತಾಯಿ ಗ್ರಾಮ ದೇವತೆಯಾಗಿ 41ನೇ ವರ್ಷ ವಾರ್ಷಿಕೋತ್ಸವ ಮತ್ತು ಜಾತ್ರೆ ಮಹೋತ್ಸವ ಪ್ರಯುಕ್ತ ಪ್ರತಿ ವರ್ಷ ಜನವರಿ 19ರಿಂದ 26 ಅಥವಾ 27ನೇ ತಾರೀಕುವರೆಗೂ ಪ್ರತಿ ವರ್ಷ ಇದೇ ಥರ ಸಂಭ್ರಮ ನಡೀತಾ ಇರುತ್ತೆ. ಇದೇ ಥರ ಜನಸಂಭ್ರಮ ಬರ್ತಾರೆ ಅಂದರೆ ಅದಕ್ಕೆ ಕೀರ್ತಿ ತಾಯಿ, ಆ ಮಹಾತಾಯಿಯಲ್ಲಿ ಕೂತಿರೋದ್ರಿಂದ, ಒಳ್ಳೆ ಧರ್ಮದಲ್ಲಿ ಕಾಪಾಡ್ತಿರೋದ್ರಿಂದ ಈ ಜನಸಂಖ್ಯೆ ಬರೋದಕ್ಕೊಂದು ಅವಕಾಶ ಕೊಟ್ಟಿದ್ದಾಳೆ. ಅದರಂತೆಯೇ ಮಕ್ಕಳ ಸಂತಾನದವರಿಗೆ ಮಕ್ಕಳ ಸಂತಾನ ಕೊಟ್ಟಿದ್ದಾಳೆ. ಅಥವಾ ಒಂದು ಏನೋ ಒಂದು ಕಷ್ಟದಂತೆ ಅಂತ ಬಂದರೆ, ಕಾಯಿಲೆ ಕಷ್ಟ ಅಂತ ಬಂದವರಿಗೆ ಒಳ್ಳೆ ವರಲಕ್ಷ್ಮಿಯಾಗಿ ವರ ಕೊಟ್ಟು ತಾಯಿ ಕಾಪಾಡ್ತಾರೆ ಅಂತ ನಂಬಿಕೆಯಿಂದ ಎಲ್ಲರೂ ಭಕ್ತಾದರು ಸೇರಿ ಒಂದೇ ರೀತಿ ಜಾತಿ ಭೇದವೆಲ್ಲ ಬಿಟ್ಟು ಅವರು ಕೊಡೋಂಥ ಪ್ರಸಾದದಲ್ಲಿ ಅವರೇನು ಮನೆಗೆ ತಂಬಿಟ್ಟು ಆರತಿ ಮಾಡಿ ಮತ್ತೆ ಮತ್ತು ಅವರೇ ಒಂದು ಹರಕೆ ಹೊತ್ತಿರ್ತಾರೆ. ನಮ್ಮ ದೇವಸ್ಥಾನ ಆಡಳಿತದಲ್ಲಿ ನಾವು ಟ್ರಸ್ಟು ಮತ್ತು ಏನೇನು ಅಧ್ಯಕ್ಷರು, ಒಂದು ಉಪಾಧ್ಯಕ್ಷರು ಆ ಥರ ಲೆವೆಲಲ್ಲಿ ನಮ್ದಿಲ್ಲ. ನಮ್ಮದೆಲ್ಲ ಒಂದು ಗ್ರಾಮ ದೇವತೆಯಾಗಿ ಗ್ರಾಮದವರೆಲ್ಲ ಸೇರಿಕೊಂಡು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಸೇರಿಕೊಂಡು ಒಂದು ಪರ್ವಂತೂ ಮಾಡ್ತೀವಿ. 8 ದಿವಸ ಜಾತ್ರೆಯಲ್ಲಿ 6 ದಿವಸ ಅಥವಾ 7 ದಿವಸ ಕಾರ್ಯಕ್ರಮದಲ್ಲಿ ಸಿಹಿ ಊಟ ಮಾಡ್ತೀವಿ. ಒಂದು ದಿವಸ ಮಾತ್ರ ಅಯ್ಯಮ್ಮನಿಗೆ ಏನು ಬೇಕಾಗುತ್ತೋ, ಮಕ್ಕಳಿಗೆ ಏನು ಕೊಡಬೇಕು ಅಂತ ಆಸೆ ಇರುತ್ತೋ ಅದನ್ನು ಕಾರ್ದೊಡ್ಡ ಥರ ಮಾಡಿ ಮನೆಗೆ ಒಂದೊಂದು ಮರಿ ಬಿಟ್ಟಿರ್ತೀವಿ. ಯಾರು ಭಕ್ತರಿಗೆ ವರ ಕೊಟ್ಟಿರ್ತಾರೋ ಅವರು ಮನೆಗೆ ಒಂದೊಂದು ಮರಿ ಬಿಟ್ಟಿರ್ತೀವಿ. ಎಲ್ಲ ಸೇರಿ ನಾವು ಜಾತಿ ಜನಾಂಗ ಏನು ಇಲ್ದಿರಂಗೆ ಒಂದೇ ಸಂಭ್ರಮ, ಒಂದೇ ಕುಟುಂಬ ಅಂತೇಳಿ ಇಷ್ಟೆಲ್ಲ ತಾಯಿಗೆ ನೈವೇದ್ಯ ಮಾಡೋಕ್ಕೆ.
ಸರ್, ನಮ್ಮ ದೇವಸ್ಥಾನದಲ್ಲಿ ಯಾವ್ಯಾವ ವಾರ ವಿಶೇಷ ಪೂಜೆ?
ವಿಶೇಷವಾಗಿ ಮಂಗಳವಾರ, ಶುಕ್ರವಾರದಲ್ಲಿ ಮತ್ತು ಭಾನುವಾರದಲ್ಲಿ ಅಮಾವಾಸ್ಯೆಯನ್ನು ವಿಶೇಷವಾಗಿ ಸೇವೆ ಆಗ್ತಾ ಇರುತ್ತೆ. ಅಮಾವಾಸ್ಯೆಗೆ ಆ ತಾಯಿ ಜಗನ್ಮಾತೆಯಾಗಿ ಒಳ್ಳೆ ಶಕ್ತಿಯಿಂದ ಭಕ್ತಾದನ್ನು ತಂದಾಕೊಂಡು ಏನಾದರೂ ಜಿಶಕ್ತಿ ಜಿಷ್ಟಿಗಳೇನಾದ್ರೂ ಇದ್ರೆ ಜಿಷ್ಟಿ ತೆಗೆಯಂತ ಮಾರ್ಗದಲ್ಲಿ ತಾಯಿ ಕಾಪಾಡ್ತಾ ಇದ್ದಾರೆ.
ಸರ್, ಈಗ ಕ್ವಿಂಟಲ್ ಗಟ್ಟಲೆ ಮಾಂಸಾಹಾರ ಊಟನ ಬಂದಂಥ ಭಕ್ತಾದಿಗಳಿಗೆ ಮಾಡ್ತಾ ಇದ್ದಾರೆ. ಇವೆಲ್ಲ ಯಾವ ರೀತಿ ಜನ ಊರು ಕೊಡ್ತಾರ ಇಲ್ಲ ಅವರು ಸ್ವಂತ ದೇವಸ್ಥಾನದ
ಇಲ್ಲ ಇಲ್ಲ, ನಮ್ಮದು ಸ್ವಂತ ದೇವಸ್ಥಾನ ಕಡೆಯಿಂದ ಏನಿಲ್ಲ. ಎಲ್ಲ ಭಕ್ತಾದರೆ ತಂದು ಭಕ್ತಾದರೆ ಕಷ್ಟಪಟ್ಟು ಎಲ್ಲ ವ್ಯವಸ್ಥೆ ಮಾಡಿಕೊಂಡು ನಮಗೆ ಒಂದು ಪಟ್ಟಾಭಿಷೇಕ ಅಂತಂದ್ರೆ ನಮ್ಮದೇ ಒಂದು ಆಡಳಿತ ಅಂತ ಬಿಟ್ಟು ಸುಮ್ಮನೆ ಒಂದು ಪೂಜೆ ಪುನಸ್ಕಾರಕ್ಕೆ ಮಾತ್ರ ಅವಕಾಶ ಇರುತ್ತೆ. ಮಿಕ್ಕಿದ್ದೆಲ್ಲ ಭಕ್ತಾದರೆ ನಿಂತ್ಕೊಂಡು ಅವರೇ ರೆಡಿ ಮಾಡಿ ಎಲ್ಲ ಸೌಕರ್ಯ ಮಾಡ್ಕೊಂಡು ಹೋಗ್ತಾರೆ.
ಈ ಗಣ್ಯ ವ್ಯಕ್ತಿಗಳು ಯಾರ್ಯಾರು ಬರ್ತಾರೆ ಸರ್?
ಗಣ್ಯ ವ್ಯಕ್ತಿಗಳು ಅಂತಿಲ್ಲ ಇಲ್ಲಿ. ಯಾಕಂದ್ರೆ ಸುಧಾಕರ್ನವರಾಗಿರ್ಬೋದು, DK ಶಿವಕುಮಾರ್ನವರಾಗಿರ್ಬೋದು, ಪ್ರದೀಪ್ ಈಶ್ವರನವರಾಗಿರ್ಬೋದು, ಎಲ್ಲ ಭಕ್ತರಾಗಿ ಬಂದಿರೋರು ಇಲ್ಲಿ. ನಾವಷ್ಟು ನಾವು ಹೋಗಿ ಕರೆಯಂತವ್ರು ಯಾರಿಲ್ಲ. ತಾಯಿ ಹತ್ರ ಬಂದು ತಾಯಿ ಹತ್ರ ವರ ಕೇಳಿ ತಾಯಿ ಹತ್ರ ಎಲ್ಲ ಒಂದು ರಾಜಕೀಯ ವಿಚಾರದಲ್ಲಿ ಆಗ್ಬೋದು ಮತ್ತೆ ಎಲ್ಲ ರೀತಿಯಲ್ಲಿ ಕಾಪಾಡೋದಕ್ಕೆ ಅವರು ಭಕ್ತರಾಗಿ ಬರ್ತಾರೆ.
ಸರ್, ಇವತ್ತು ಜಾತ್ರಾ ವಿಶೇಷ ಒಂದು ದೇವಸ್ಥಾನದಲ್ಲಿ ಎಷ್ಟು ಜನ ಭಕ್ತಾದಿಗಳು ಸೇರ್ತಾರೆ?
ಒಂದು ಅಂದಾಜು 1.5 ಲಕ್ಷ ಜನ ಬಂದಿರ್ತಾರೆ. ಅದ್ರಲ್ಲಿ ಊಟ ಬಂದು ಒಂದು 35-40 ಸಾವಿರ ಜನ ಊಟ ಮಾಡ್ಬೋದು ಅಂದಾಜು ಮೇಲೆ.
ಎಷ್ಟು ಕ್ವಿಂಟಲ್ ನಾನ್ ವೆಜ್ ಊಟ ವ್ಯವಸ್ಥೆ?
ಒಂದು 3,500ರಿಂದ 4,000 ಕುರಿ ಮಾಂಸ, ಒಂದು 2,500ರಿಂದ 3,000 ಚಿಕನ್ ಮಾಂಸ ಮಾಡಿರ್ತಾರೆ.
ನಿಮ್ಮ ಹೆಸರು ಸರ್?
ಸುರೇಶ್ ಸ್ವಾಮಿಗಳು ಅಂತ.
ನಮಸ್ಕಾರ, ನಿಮ್ಮ ಹಳ್ಳಿ ರೈತ ಅಂಬರೀಶ್ ಮಾತಾಡ್ತಾ ಇದ್ದೀನಿ. ಏನು ಇವತ್ತು ನೋಡ್ಬೋದು, ದೊಡ್ಡ ಮಂಚನಹಳ್ಳಿ ತಾಲೂಕು ಅಲಿಸ್ನಹಳ್ಳಿ ಗ್ರಾಮದಲ್ಲಿ ಇವತ್ತು ದೊಡ್ಡಮ್ಮ ದೇವಾಲಯದ 40ನೇ ವರ್ಷದ ಅಂಗವಾಗಿ ಜಾತ್ರೆ ನಡೀತಾ ಇದೆ. ಇವತ್ತು ಒಂದು ಒಳ್ಳೆ ಒಂದು ಇಲ್ಲಿ ಒಂದು ದೇವ್ರು ನೆಲೆಸಿದ್ದಾರೆ. ಇಡೀ ನಮ್ಮ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ತಾಲೂಕುಗಳಿಂದ ಬಂದು ಇಲ್ಲಿ ಅನೇಕ ಜನ ದರ್ಶನ ಪಡ್ತಾರೆ. ದರ್ಶನ ಪಡಿ ಇಲ್ಲಿ ಬಂದಿರತಕ್ಕಂಥವ್ರಿಗೆ ಒಳ್ಳೇದಾಗಿದೆ. ಸೊ ಅದೇ ತರ ಇಲ್ಲಿ ಅಮಾವಾಸ್ಯೆಗೆ ಮತ್ತೆ ಪೌರ್ಣಿಮೆಗೆ ಇನ್ನೂ ವಿಶೇಷವಾಗಿ ಇರ್ತದೆ. ಅತಿ ಹೆಚ್ಚಿಗೆ ಜನ ಬರ್ತಾರೆ. ಇಲ್ಲಿ ಬಂದಿರತಕ್ಕಂಥ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಖಂಡಿತ ಅದು ನೆರವೇರುತ್ತೆ. ಸೊ ಅನೇಕ ಉದಾಹರಣೆಗಳಿದೆ. ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ DK Shivakumar sir ಕೂಡ ಇಲ್ಲಿ ಬಂದು ಆ ಪೌರ್ಣಮಿ ಮತ್ತೆ ಅಮಾವಾಸ್ಯೆಗೆ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಸೊ ಅದೇ ತರ ಇನ್ನು ಅನೇಕ ರಾಜಕಾರಣಿಗಳು ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗಿ ಅವ್ರಿಗೆ ಅಧಿಕಾರಿಗಳು ಮತ್ತೊಂದು ಮಗದೊಂದು ಸಿಕ್ಕಿದೆ. ಸೊ ಆ ದೃಷ್ಟಿಯಿಂದ ದಯವಿಟ್ಟು ಇನ್ನು ರಾಜ್ಯದ ವಿವಿಧ ಜಿಲ್ಲೆ ಮತ್ತೆ ವಿವಿಧ ಪಕ್ಕದ ಆಂಧ್ರ ರಾಜ್ಯ ಆಗಿರ್ಬೋದು, ಅವರು ಕೂಡ ಬಂದು ಈ ಒಂದು ದೇವಾಲಯಕ್ಕೆ ದರ್ಶನ ಮಾಡ್ಕೊಂಡು ಹೋಗ್ಲಿ ಅಂತೇಳಿ. ಮತ್ತೆ ಅದೇ ತರ ಇಲ್ಲೊಂದು ಊಟದ ವ್ಯವಸ್ಥೆನೂ ಇದೆ. ಭಕ್ತಾದಿಗಳಿಂದ ಕುರಿ ಮತ್ತೆ ಕುರಿಗಳನ್ನ ತಗೊಂಡು ಇಲ್ಲೇ ದೇವಾಲಯ ಮುಂದೆ ಅದನ್ನ ಹರಕೆ ತಗೊಂಡು ಇಲ್ಲೇ ಊಟ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿದೆ. ದಯವಿಟ್ಟು ಎಲ್ಲರೂ ಬಂದು ಅದನ್ನ ಪ್ರಸಾದ ತಗೊಂಡು ಹೋಗ್ಬೇಕು ಅಂತೇಳಿ ಮನವಿ ಮಾಡ್ಕೊಂತ ಇದ್ದೀನಿ. ನಮಸ್ಕಾರ, ನಿಮ್ಮ ಹಳ್ಳಿ ರೈತ ಅಂಬರೀಶ್.
ಲಕ್ಷ್ಮಣ್ ಮೊಹರೆ ಅವರ ಸಾರಥ್ಯದ ನ್ಯೂಸ್ 90 ಕನ್ನಡ ವಾಹಿನಿ, ಇದು ಜನರ ಮನಸ್ಸಿನ ವಾಹಿನಿ.